70ನೇ ಕನ್ನಡ ರಾಜ್ಯೋತ್ಸವದ ಆಚರಣೆಯಲ್ಲಿರುವಂತಹ ಕನ್ನಾಡಿನ ಸಮಸ್ತರೆಲ್ಲರಿಗೂ ಕೂಡ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತಾ India4IASಗೆ ನಿಮ್ಮನ್ನ ಸ್ವಾಗತಿಸುತ್ತೇನೆ. ಈ ವಿಡಿಯೋದಲ್ಲಿ ಕನ್ನಡ ನಾಡು ನುಡಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ಮತ್ತು ನಾಡಿನ ವಿಶೇಷತೆಗಳನ್ನ ತಿಳಿತಾ ಹೋಗೋಣ. ನನ್ನ ಹೆಸರು ಶಿವಲಿಂಗಯ್ಯ. ಮೊದಲಿಗೆ ಕನ್ನಡ ಅನ್ನುವಂಥದ್ದು, ಕನ್ನಡದ ಮೂಲ ಅನ್ನುವಂಥದ್ದು, ಕನ್ನಡದ ನಾಡು ನುಡಿಗೆ ಸಂಬಂಧಪಟ್ಟ ಹಾಗೆ ಮಾತಾಡ್ತಾ ಹೋಗೋಣ. ಕನ್ನಡ ಭಾಷೆ ಅನ್ನುವಂಥದ್ದು ಕೇವಲ ವರ್ಣಮಾಲೆ ಅಲ್ಲ, ಅದೊಂದು ಕರುನಾಡ ನೆಲ, ಜಲ, ಜನ, ಬದುಕು, ಸಾಹಿತ್ಯ, ಸಂಸ್ಕೃತಿ, ಕಲೆ, ಸಂಗೀತ ಎಲ್ಲವನ್ನ ಒಳಗೊಂಡಿರುವಂತಹ ಕನ್ನಡಿಗರ ಭಾವನೆ. ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ, ಅದುವೇ ಕಸ್ತೂರಿ ಕನ್ನಡ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ನಾಡ ಮೆಟ್ಟಬೇಕೆಂಬುದು ಪ್ರತಿಯೊಬ್ಬ ಕನ್ನಡಿಗನ ಒಂದು ಆಸೆ ಆಗಿರುತ್ತೆ, ಕನಸಾಗಿರುತ್ತೆ. ಕನ್ನಡ ನಾಡು ನುಡಿ ಎಂದರೆ ಕರ್ನಾಟಕದ ಭೂಮಿ ಮತ್ತು ಕನ್ನಡ ಭಾಷೆಯನ್ನ ಸಂಕೇತಿಸುತ್ತೆ. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಇತ್ತೀಚೆಗೆ ಒಂದಷ್ಟು ವಾದ ವಿವಾದಗಳು ಇಡುವೆ. ಕನ್ನಡ ತಮಿಳು ಜನ್ಯ ಅಂತನೋ ಅಥವಾ ಕನ್ನಡ ಸಂಸ್ಕೃತ ಜನ್ಯ ಅಂತನೋ ನಿಮ್ಗೆಲ್ಲರೂ ಕೂಡ ವಾದ ವಿವಾದಗಳನ್ನ ಮಾಡ್ತಾ ಬಂದಿರ್ತಾರೆ. ಇತ್ತೀಚೆಗೆ ನಿಮ್ಗೆ ಗೊತ್ತಿರೋ ಹಾಗೆ ತಮಿಳುನಾಡಿನ ಖ್ಯಾತ ಸಿನಿಮಾ ಕಲಾವಿದರು ಮತ್ತು ರಾಜಕೀಯದಲ್ಲೂ ಇರುವಂತಹ ಒಬ್ಬ ವ್ಯಕ್ತಿಯವರು ಕನ್ನಡವನ್ನ ತಮಿಳು ಜನ್ಯ ಭಾಷೆ ಅಂತ ರೀತಿಯಲ್ಲಿ ಮಾತಾಡಿದ್ರು. ಅನಂತರದಲ್ಲಿ ಒಂದಷ್ಟು ಗಲಾಟೆಗಳು, ವಾದ ವಿವಾದಗಳು ಕೂಡ ಆಗಿದ್ವು. ಎಷ್ಟೋ ಜನ ಇದಕ್ಕಿಂತ ಮುಂಚೆ ಕನ್ನಡವನ್ನ ಸಂಸ್ಕೃತ ಜನ್ಯ ಅಂತಲೂ ಕೂಡ ಅನ್ಕೊಂಡಿದ್ರು. ಅಂದ್ರೆ ಕನ್ನಡ ಭಾಷೆ ಸಂಸ್ಕೃತದಿಂದ ಬಂದಂತಹ ಅಥವಾ ಸಂಸ್ಕೃತದಿಂದ ಜನಿಸಿದಂತಹ ಭಾಷೆ ಅಂತ ಕೂಡ ಅನ್ಕೊಂಡಿದ್ರು. ಅದೆರಡನ್ನೂ ಕೂಡ ಅನೇಕ ಅಧ್ಯಯನಗಾರರು ಸುಳ್ಳು ಅಥವಾ ಅದರದ್ದು ಸೂಕ್ತ ಮಾಹಿತಿ ಅಲ್ಲ ಅಂತನ ಆಲ್ರೆಡಿ ಸಾಧಿಸಿ ತೋರಿಸಿದ್ದಾರೆ. ಕನ್ನಡಕ್ಕೆ ತನ್ನದೇ ಆದಂತಹ 2000 ಸುದೀರ್ಘವಾದಂತಹ ದಾಖಲೆಯನ್ನ ಹೊಂದಿರುವಂತಹ ಒಂದು ಭಾಷೆಯಾಗಿದೆ. ಇನ್ನು ತಮಿಳು ಜನ್ಯ ಭಾಷೆ ಅಂತ ಏನಕ್ಕೆ ಕೆಲವರು ಅನ್ಕೋತಾರೆ ಅಂತ ಅಂದ ತಕ್ಷಣ, ಕನ್ನಡ ತಮಿಳಿಗೆ ಕೆಲವು ಸಾಮ್ಯತೆಗಳನ್ನ ಹೊಂದಿದೆ. ಅದೊಂದೇ ಕಾರಣಕ್ಕೆ ಕನ್ನಡವನ್ನ ತಮಿಳು ಜನ್ಯ ಅಂತ ಅನ್ಕೋತಾರೆ. ಅದು ಶುದ್ಧ ಸುಳ್ಳು. ಯಾಕೆಂದ್ರೆ ತಮಿಳು ಮತ್ತು ಕನ್ನಡ ಎರಡೂ ಕೂಡ ಒಂದೇ ಭಾಷಾ ದ್ರಾವಿಡ ವರ್ಗಕ್ಕೆ ಅಥವಾ ಒಂದೇ ಭಾಷಾ ವರ್ಗಕ್ಕೆ ಸೇರಲ್ಪಟ್ಟಿರುವಂಥದ್ದು. ಅದುವೇ ಪ್ರೋಟೋ ದ್ರಾವಿಡ ಅಂತ ಕರಿತೀವಿ. ಏನು ದ್ರಾವಿಡ ಭಾಷೆ ಇದೆ ಭಾರತದಲ್ಲಿ ಮುಖ್ಯವಾಗಿ ಎರಡು ತರದ ಭಾಷಾ ವರ್ಗಗಳು ಕಂಡು ಬರ್ತವೆ. ಒಂದು ಇಂಡೋ ಆರ್ಯನ್ ಭಾಷಾ ವರ್ಗ ಅಂತ ಕರಿತೀವಿ, ಇನ್ನೊಂದು ಏನು ದ್ರಾವಿಡ ಭಾಷಾ ವರ್ಗ ಅಂತ ಕರಿತೀವಿ. ಸೊ ಇಂಡೋ ಆರ್ಯನ್ ಭಾಷಾ ವರ್ಗ ಅನ್ನುವಂಥದ್ದು ಮುಖ್ಯವಾಗಿ ಉತ್ತರ ಭಾರತದಲ್ಲಿರುವಂತಹ ಹಿಂದಿ ಆಗಿರ್ಬೋದು, ಬೆಂಗಾಲಿ, ಅಸ್ಸಾಮಿ, ಮರಾಠಿ, ಗುಜರಾತಿ, ರಾಜಸ್ಥಾನಿ ಇವೆಲ್ಲವೂ ಕೂಡ ಇರುವಂತಹ ಒಂದು ಭಾಷೆಯಾಗಿರುತ್ತೆ. ಇನ್ನು ದ್ರಾವಿಡ ಭಾಷಾ ವರ್ಗಕ್ಕೆ ಬಂದಾಗ ಮುಖ್ಯವಾಗಿ ನಾಲ್ಕು ತರದಲ್ಲಿ ವಿಧವನ್ನ ಮಾಡ್ತಾರೆ. ಒಂದು ಬಡಗಣ ದ್ರಾವಿಡ ನುಡಿ, ನಡುವಣ ದ್ರಾವಿಡ ನುಡಿ, ತೆಂಕಣ ದ್ರಾವಿಡ ನುಡಿ ಮತ್ತು ನಡು ತೆಂಕಣ ದ್ರಾವಿಡ ನುಡಿ ಅಂತ ಯೂಶಲಿ ಅದನ್ನ ಡಿವೈಡ್ ಅನ್ನ ಮಾಡಲಾಗತ್ತೆ, ಭಾಗವನ್ನ ಮಾಡಲಾಗತ್ತೆ. ಕನ್ನಡ, ತಮಿಳು ಮತ್ತು ತುಳು ಭಾಷೆಗಳು ಈ ತೆಂಕಣ ದ್ರಾವಿಡ ನುಡಿಗೆ ಸೇರಿರುವಂತಹ ಭಾಷಾ ವಿಧಾನಗಳಾಗಿರ್ತವೆ.
ಕನ್ನಡವನ್ನ ಪ್ರೋಟೋ ತಮಿಳ್ ಅಥವಾ ಕನ್ನಡ ಭಾಗವನ್ನು ಲೈಕ್ ಆ ಒಂದು ಸರಪಳಿಯಿಂದ ಅಥವಾ ಆ ಒಂದು ಇದರಿಂದ ಬಂದಿರುವಂಥದ್ದು. ಕನ್ನಡ ಹೇಗೆ ಅಂದ್ರೆ ಕನ್ನಡ ತಮಿಳುಗಳೆರಡೂ ಕೂಡ ಪ್ರೋಟೋ ದ್ರವಿಡಿಯನ್ ಭಾಷೆಯಿಂದ ಬಂದಿರುವಂಥದ್ದು. ಈ ಪ್ರೋಟೋ ದ್ರವಿಡಿಯನ್ ಭಾಷೆಯನ್ನ ಕಂದಮಿಳ್ ಅಂತ ಕರೀತಾ ಇದ್ರು. ಕನ್ನಡ ಮತ್ತು ತಮಿಳುಗಳು ಎರಡೂ ಸೇರಿ ಭಾಷೆಗಳಾಗಿದ್ವು. ಆ ನಂತರದಲ್ಲಿ ಅವೆಲ್ಲವೂ ಕೂಡ ವಿಭಾಗವನ್ನ ಒಂದು ತುಳು, ಕನ್ನಡ ಮತ್ತು ತಮಿಳು ಭಾಷೆಗಳಾಗಿ ವಿಭಾಗವಾಗಿ ಜನಿಸಿದವು. ಅದ್ರ ಜೊತೆಗೆ ತಮಿಳು ಭಾಷಾ ತಜ್ಞರಾದಂತಹ ಐರಾವತಂ ಮಹಾದೇವಂ ಅವರು ಹೇಳ್ತಾರೆ, ಕ್ರಿಸ್ತಪೂರ್ವ 3 ಮತ್ತು 4ನೇ ಶತಮಾನದಲ್ಲೇ ಕನ್ನಡ ಸಮೃದ್ಧವಾದಂತಹ ಸಾಹಿತ್ಯವನ್ನ ಹೊಂದಂತಹ ಭಾಷೆಯಾಗಿತ್ತು ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಭಾಷಾ ತಜ್ಞರಾದಂತಹ RC Hiremath ಅವರು ಕೂಡ ಕನ್ನಡ ಅದಕ್ಕೆ ತಮಿಳಿನಷ್ಟೇ ದೀರ್ಘವಾದಂತಹ ಇತಿಹಾಸವನ್ನ ಹೊಂದಿರುವಂತಹ ಭಾರತೀಯ ಭಾಷೆ ಅಂತಲೂ ಕೂಡ ಅವ್ರು ಹೇಳ್ತಾ ಬರ್ತಾರೆ. ಇನ್ನೊಬ್ರು ಭಾಷಾ ವಿಜ್ಞಾನಿಯಾದಂತಹ ಡಾಕ್ಟರ್ ಬದ್ರಿರಾಜು ಕೃಷ್ಣಮೂರ್ತಿಯವರು ಕೂಡ ಕನ್ನಡವನ್ನ ಕ್ರಿಸ್ತ ಪೂರ್ವ 4 ಮತ್ತು 5ನೇ ಶತಮಾನದಷ್ಟು ಹಿಂದಿನ ಇತಿಹಾಸವನ್ನ ಹೊಂದಿರುವಂತಹ ಭಾಷೆ ಅಂತಾರೆ. ಇನ್ನು ಕೆಲವರು ಸಂಸ್ಕೃತ ಜನ್ಯ ಭಾಷೆ ಅಂತ ಏನ್ ಅನ್ಕೋತಾರೆ ಅಂತ ಬಂದಾಗ, ಕನ್ನಡ ತನ್ನದೇ ಆದಂತಹ ಲಿಪಿಯನ್ನ ಭಾಷೆಯನ್ನ ಹೊಂದಿರುವಂತಹ ಭಾಷೆ. ಆದ್ರೂ ಕೂಡ ಬೆಳೀತಾ ಬಂದಂತಹ ಕಾಲದಲ್ಲಿ ಅಥವಾ ಮಧ್ಯಗನ್ನಡದ ನಡುಗನ್ನಡದ ಕಾಲದಲ್ಲಿ ಸಂಸ್ಕೃತದಿಂದ ಅತಿ ಹೆಚ್ಚು ಪದಗಳನ್ನ ತನ್ನೆಡೆಗೆ ಅಥವಾ ಸಂಸ್ಕೃತದಿಂದ ಕೊಂಡುಕೊಂಡಿದೆ. ಇದನ್ನ ಭಾಷೆಯ ಕೊಡುಕೊಳ್ಳುವಿಕೆ ಅಂತ ಕರಿತೀವಿ. ಪ್ರತಿಯೊಂದು ಭಾಷೆಗೂ ಕೂಡ ಈ ಕೊಡುಕೊಳ್ಳುವಿಕೆ ಇದೆ. ಯಾಕೆ ಅಂತ ಬಂದಾಗ ರಾಜಮನೆತನಗಳ ಅಥವಾ ರಾಜಭಾಷೆಗಳ ಒಂದು ಪ್ರಭಾವ, ಪ್ರಾಕೃತ, ಸಂಸ್ಕೃತ ಅಥವಾ ಪರ್ಷಿಯನ್, ಇಂಗ್ಲಿಷ್, ಮರಾಠಿ, ಉರ್ದು ಅಥವಾ ತಮಿಳು ಎಲ್ಲ ಭಾಷೆಗಳಿಗೂ ಕೂಡ ಈ ಒಂದು ಕೊಡುಕೊಳ್ಳುವಿಕೆ ಇದ್ದೇ ಇರುತ್ತೆ. ಕರ್ನಾಟಕ ಸುತ್ತಲೂ ತನ್ನ ಅನೇಕ ಪ್ರದೇಶಗಳಿಂದ ಸುತ್ತುವರೆದಿರೋದ್ರಿಂದಾಗಿ ಅನೇಕ ರಾಜಮನೆತನಗಳು, ಅದು ಉತ್ತರ ಭಾರತದ್ದು ಅಥವಾ ದಕ್ಷಿಣದ್ದು, ಅನೇಕ ರಾಜಮನೆತನಗಳು ಆಳಿರೋದ್ರಿಂದಾಗಿ ಕನ್ನಡದ ಭಾಷೆಗೆ ಕೊಡುಕೊಳ್ಳುವಿಕೆ ಹೆಚ್ಚಾಗಿದೆ. ಅದರಿಂದಲೂ ಸಂಸ್ಕೃತದಿಂದ ಹೆಚ್ಚು ಭಾಷಾ ಪದಗಳನ್ನ ಅಥವಾ ಸಂಸ್ಕೃತದ ಪದಗಳನ್ನ ತತ್ಸವ ಅಥವಾ ತದ್ಭವ ರೂಪದಲ್ಲಿ ಪಡ್ಕೊಂಡಿದೆ. ಸೊ ಅದರಿಂದಾಗಿಯೂ ಕೂಡ ಕೆಲವರು ಕನ್ನಡವನ್ನ ಸಂಸ್ಕೃತ ಜನ್ಯ ಅಂತ ಅನ್ಕೊಂಡಿದ್ದಾರೆ. ಬಟ್ ಹೆಚ್ಚು ಭಾಷಾ ತಜ್ಞರು ಅದನ್ನು ಅಧ್ಯಯನ ಮಾಡಿ ಕನ್ನಡ ಸಂಸ್ಕೃತದಿಂದ ಜನಿಸಿದ್ದಲ್ಲ, ದ್ರಾವಿಡ ಭಾಷಾ ಮೂಲದಿಂದ ಜನಿಸಿದ್ದು ಅಂತ ಹೇಳ್ತಾ ಬಂದಿದ್ದಾರೆ. ಇನ್ನು ಕನ್ನಡ ಭಾಷೆಯ ಒಂದು ಮೂಲವನ್ನ ನೋಡ್ತಾ ಬಂದಾಗ ಸಂಸ್ಕೃತದಲ್ಲಿರುವಂತಹ ಛಾಂದೋಗ್ಯ ಉಪನಿಷತ್ತಿನಲ್ಲಿ ಮಿಡಚಿ ಅನ್ನುವಂತಹ ಪದ ಅಥವಾ ಚೆನ್ ಅನ್ನುವಂತಹ ಪದವನ್ನ ಕನ್ನಡದ್ದು ಅಂತ ಗುರುತಿಸಿದ್ದಾರೆ. ಈ ಮಿಡಚಿ ಅನ್ನುವಂತಹ ಪದ ಮಿಡತೆ ಎಂದು ಕರೆಯಲಾಗತ್ತೆ. ಚೆನ್ ಅಂದ್ರೆ ಹಳಗನ್ನಡದಲ್ಲಿ ಅದು ಚಂದ್ರ ಅಂತ ಕರೀತಾ ಇದ್ರು. ಇನ್ನು ಪದ್ಮಪುರಾಣ, ಮಾರ್ಕಂಡೇಯ ಪುರಾಣ, ಮಹಾಭಾರತದ ಸಭಾಪರ್ವ, ಭೀಷ್ಮ ಪರ್ವಗಳಲ್ಲಿ ಕರ್ನಾಟ ಅನ್ನುವಂತಹ ಪದವನ್ನು ಬಳಸಲಾಗಿದೆ. ಈ ಕರ್ನಾಟ ಅನ್ನುವಂತಹ ಪದ ಕನ್ನಡದ ಕನ್ನಡಿಗರಿಗೆ ಸಂಬಂಧಪಟ್ಟಂತಹ ಅಥವಾ ಕನ್ನಡವನ್ನ, ಕರ್ನಾಟಕವನ್ನ ಸೂಚಿಸುವಂತಹ ಪದ ಅಂತ ಇತಿಹಾಸಕಾರರು ಹೇಳಿದ್ದಾರೆ. ಇದಲ್ಲದೆ ಟಾಲೆಮಿಯಲ್ಲಿ ಬರೆದಿರುವಂತಹ ಏನು ಈ ಗ್ಲೋಬ್ ಅಥವಾ ಏನು ಭೂಖಂಡ ಅಥವಾ ಭೂಪಟವನ್ನು ಬರೆದಿದ್ದಾರೆ. ಈ ಭೂಪಟದಲ್ಲಿ ಕೆಲವು ಏನು ಸ್ಥಳಗಳನ್ನು ಗುರುತಿಸಿದ್ದಾರೆ. ಆ ಸ್ಥಳಗಳು ಕೂಡ ಕನ್ನಡದ ಪದಗಳು ಅಂತಾನೆ ಹೇಳ್ತಾರೆ. ಅವು ಇಂಡಿ ಆಗಿರ್ಬೋದು, ಇಪ್ಪರಗಿ ಆಗಿರ್ಬೋದು, ಮುದ್ಗಲ ಆಗಿರ್ಬೋದು, ಇವೆಲ್ಲವೂ ಕನ್ನಡದದೇ ಪದಗಳು ಅಂತಲೂ ಕೂಡ ಹೇಳ್ತಾ ಬರ್ತಾರೆ. ಅದರ ಜೊತೆಗೆ ಕ್ರಿಸ್ತಪೂರ್ವ 3ನೇ ಶತಮಾನಕ್ಕೆ ಸೇರಿದಂತಹ ಬ್ರಹ್ಮಗಿರಿ ಶಾಸನದಲ್ಲಿ ಇಸಿಲ ಅನ್ನುವಂತಹ ಪದವನ್ನ ಸೂಚನೆ ಇದೆ, ಪದ ಬಳಕೆಯನ್ನ ಮಾಡಲಾಗಿದೆ. ಈ ಇಸಿಲ ಅಂದರೆ ಕೋಟೆಯ ಊರು ಅಥವಾ ಕೋಟೆಯಿಂದ ಸುತ್ತುವರೆದಿರುವಂತಹ ಊರು ಅನ್ನುವಂತಹ ಅರ್ಥವನ್ನ ಇದೆ. ಇದೇ ಕನ್ನಡದ ಮೊದಲ ಪದ ಅಂತಹ ಭಾಷಾ ತಜ್ಞರಾದಂತಹ DL Narasimhachar ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸೊ ಅದರೆಲ್ಲದರ ಜೊತೆಗೆ ಕ್ರಿಸ್ತ ಶಕ 150ರ ಒಂದು ಪ್ರಾಕೃತ ಶಾಸನವೊಂದರಲ್ಲಿ ಮಟ್ಟಪಟ್ಟಿ ಅನ್ನುವಂತಹ ಪದವಿದ್ದು ಅದು ಕನ್ನಡದ ಮಳವಳ್ಳಿ ಅನ್ನುವಂತಹ ಅರ್ಥವನ್ನ ಕೊಡುತ್ತೆ ಅಥವಾ ಮಳವಳ್ಳಿಯ ಒಂದು ರೂಪ ಅಂತಲೂ ಕೂಡ ಕೆಲವರು ಹೇಳ್ತಾ ಬರ್ತಾರೆ. ಇದರೆಲ್ಲದರ ಜೊತೆಗೆ ಈಜಿಪ್ಟ್ನ ಆಕ್ಸಿರಿಂಕಸ್ ಪಾಪಿರೈ ಒಂದು ಪ್ರಹಸನ ಏನಿದೆ ಅಥವಾ ಗ್ರೀಕ್ ನಾಟಕ ಏನಿದೆ, ಈ ನಾಟಕದಲ್ಲಿ ಒಂದು ಕನ್ನಡದ, ಅದರಲ್ಲೂ ಕೂಡ ಕರಾವಳಿ ಕನ್ನಡದ ಕೆಲವು ಕನ್ನಡ ಪದಗಳನ್ನ ನಾವು ನೋಡ್ತಾ ಬಂದಿದ್ದೀವಿ ಅಥವಾ ಗುರುತಿಸಿದ್ದಾರೆ. ಅದು ಪುಟ್ಟ ಆಗಿರ್ಬೋದು, ತುಪ್ಪ ಆಗಿರ್ಬೋದು, ಪೆಟ್ಟು, ತೀರ್, ರೊಟ್ಟಿ ಅಥವಾ ಏನು ಲಲ್ಲೆ, ಕುಡುಗೂಸು, ಮೀನ, ಮಲ್ಪಿನಾಯಕ್ ಅನ್ನುವಂತಹ ಪದಗಳನ್ನ ಈ ಈಜಿಪ್ಟ್ನ ಆಕ್ಸಿರಿಂಕಸ್ ಪಾಪಿರೈ ಪ್ರಹಸನದಲ್ಲಿ, ನಾಟಕದಲ್ಲಿ, ಒಂದು ಗ್ರೀಕ್ ನಾಟಕದಲ್ಲಿ ಈ ಕನ್ನಡ ಪದಗಳನ್ನ ನಾವು ಕಾಣಬಹುದಾಗಿದೆ. ಇದರೆಲ್ಲದರ ಜೊತೆಗೆ ಏನು ಹರಪ್ಪ ಮೊಹೆಂಜೊದಾರದಲ್ಲಿ ಸಿಕ್ಕಿರುವಂತಹ, ಅಂದ್ರೆ ಕ್ರಿಸ್ತಪೂರ್ವ ಏನು 2 ಅಥವಾ 3ನೇ ಶತಮಾನದಿಂದ ಇರುವಂತಹ ಏನು ನಮ್ಮ ದಾಖಲೆಗಳಿಂದ ಸಿಕ್ಕಿದವೆ ಅಥವಾ ಹರಪ್ಪ ಮೊಹೆಂಜೊದಾರದಲ್ಲಿ ಇರುವಂತಹ ದೊರೆತಂತಹ ಮುದ್ರೆಗಳು ಕೂಡ ಕನ್ನಡದ ಪ್ರೋಟೋ ಕನ್ನಡ ಭಾಷೆಗೆ ಅಥವಾ ಕನ್ನಡದ ಮೂಲ ಭಾಷೆಗೆ ಸಿಕ್ಕಿರುವಂಥದ್ದು ಅಥವಾ ಅದನ್ನು ಸೂಚಿಸುವಂತಹ ಕೆಲವು ಆಧಾರಗಳನ್ನು ಕೂಡ ಭಾಷಾ ತಜ್ಞರು ಹೇಳ್ತಾ ಬಂದಿದ್ದಾರೆ. ಇದರೆಲ್ಲದರ ಜೊತೆಗೆ ಮಾಧವಪುರದಲ್ಲಿರುವಂತಹ ಶಾಸನವಾದಂತಹ ನಾಟಪತಿ ಅನ್ನುವಂತಹ ಪದ ಬಳಕೆ ಆಗಿರ್ಬೋದು ಅಥವಾ ಕ್ರಿಸ್ತಶಕ 3ನೇ ಶತಮಾನದಲ್ಲಿ ಸಿಕ್ಕಂತಹ ಒಂದು ಬೌದ್ಧ ಗ್ರಂಥದಲ್ಲಿ ಕನರಿ ಅಥವಾ ಕಾನರಿ ಲಿಪಿಯ ಬಗ್ಗೆ ಮಾತಾಡಿದ್ದಾರೆ. ಈ ಕಾನರಿ ಲಿಪಿ ಅನ್ನುವಂಥದ್ದು ಕನ್ನಡದ ಲಿಪಿಯನ್ನ ಹೇಳ್ತಾ ಇದೆ, ಕನ್ನಡದ ಲಿಪಿ ಆಗಿರ್ಬೋದು ಭಾಷಾ ತಜ್ಞರು ಹೇಳ್ತಾ ಬರ್ತಾರೆ. ಕ್ರಿಸ್ತ ಶಕ 8 ಮತ್ತು 9ನೇ ಶತಮಾನಕ್ಕೂ ಮೊದಲು ಒಂದು ದಾಖಲೆಗಳ ಅಥವಾ ಸಾಹಿತ್ಯಕ ಸಾಕ್ಷಿ ಇಲ್ದಲೇ ಇರೋದ್ರಿಂದಾಗಿ ಕನ್ನಡದ ಒಂದು ಸಾಹಿತ್ಯದ ಪ್ರಾರಂಭ ಯಾವಾಗಿದೆ, ಆರಂಭ ಯಾವಾಗಿದೆ ಅನ್ನೋದ್ರದ್ದು ಒಂದು ಅಸ್ಪಷ್ಟತೆ ನಮಗೆ ಕಣ್ಣು ಮುಂದೆ ಕಂಡು ಬರುತ್ತೆ. ಯಾಕಂದ್ರೆ ಸ್ಪಷ್ಟತೆ ಇಲ್ದಲೇ ಹೋಗಿದೆ. ಏಕೆಂದ್ರೆ ಕೆಲವೇ ಕೆಲವು ಶಾಸನದ ಪುರಾವೆಗಳು ಲಭ್ಯವಿದ್ದು ಇದು ಇತಿಹಾಸದ ಒಂದು ಪ್ರಾರಂಭಿಕ ಹಂತಗಳಿಗೆ ಸೇರಿದ ಅಥವಾ ಬಹುತೇಕ ಭಾಷೆಗಳನ್ನ ಬ್ರಾಹ್ಮಿ ಲಿಪಿ ಹಾಗೂ ಪ್ರಾಕೃತ ಭಾಷೆಯಲ್ಲಿ ಬರೆಯಲಾಗಿರುವಂಥದ್ದು. ಅಂಡ್ ಈ ಸಿಕ್ಕಿರುವಂತಹ ಎಲ್ಲ ಭಾಷೆಗಳು ಕೂಡ ಏನು ಶಾಸನಗಳು ಕೂಡ ವೀರರಿಗೆ ಗೌರವ ಸಲ್ಲಿಸುವಂತಹ ದಾನಗತ್ತಿ ಅಥವಾ ಕಿರು ಸ್ಮಾರಕ ದಾಖಲೆಗಳಾಗಿದ್ದಾವೆ. ಆದ್ರೆ ಈ ಹಲ್ಮಿಡಿ ಶಾಸನ ಅನ್ನುವಂತಹ ಅಥವಾ ಏನೋ ಏನೋ ಲೈಕ್ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನಲ್ಲಿ ಕ್ರಿಸ್ತಶಕ 450ನೇ ಇಸುವಿಗೆ ಸೇರಿದಂತಹ ಏನು ಪ್ರಾಚೀನ ಕನ್ನಡ ಶಾಸನ ಅಂತ ಇದನ್ನ ಕನ್ಸಿಡರ್ ಮಾಡಲಾಗತ್ತೆ ಅಥವಾ ಗೌರವಿಸಲಾಗತ್ತೆ. ಕದಂಬರ ರಾಜರಾದಂತಹ ಕಾಕುತ್ಸ ವರ್ಮ ಬರೆದಂತಹ ಅಥವಾ ಬರೆಸಿದಂತಹ ಕದಂಬ ಲಿಪಿಯಲ್ಲಿರುವಂತಹ ವಿಜಯರಸನಿಗೆ ದಾನಗತಿಯಾಗಿ ಕೊಟ್ಟಲ್ಪಟ್ಟಂತಹ ಒಂದು ದಾನದ ಬಗ್ಗೆ ಅಥವಾ ಉಡುಗೊರೆಯ ಬಗ್ಗೆ ಈ ಒಂದು ಹಲ್ಮಿಡಿ ಶಾಸನದಲ್ಲಿ ಬರೆಯಲಾಗತ್ತೆ. ಒಟ್ಟಾರೆಯಾಗಿ 16 ಸಾಲುಗಳಿದ್ದು ಅದರಲ್ಲಿ 3 ಸಾಲುಗಳು ಕನ್ನಡದಲ್ಲಿ ಬರೆಯಲಾಗಿದೆ, ಇನ್ನುಳಿದಂತೆ 13 ಸಾಲುಗಳನ್ನ ಸಂಸ್ಕೃತದಲ್ಲಿ ಬರೆಯಲಾಗಿದೆ. ನಮಗೆ ಮೊಟ್ಟ ಮೊದಲ ಬಾರಿಗೆ ಒಂದು ದಾಖಲೆಯಾಗಿ ಅಂದ್ರೆ ಒಂದು ಕನ್ನಡವನ್ನ ಬಳಕೆ ಆಗಿರುವಂಥದ್ದು, ದಾಖಲಾಗಿ ಬರೆದಿರುವಂಥದ್ದು, ಲಿಪಿಗಳಲ್ಲಿ ಬರೆದಿರುವಂಥದ್ದು ನಮಗೆ ಇದು ಮೊದಲ ಒಂದು ಲಿಖಿತ ದಾಖಲೆ ಆಗುತ್ತೆ. ಇದಕ್ಕಿಂತ ಮುಂಚೆ ಯಾವುದೇ ರೀತಿಯಾದಂತಹ ದಾಖಲೆಗಳು ಇಲ್ದಲೇ ಇರುವಂಥದ್ದು, ಅದು ಕೂಡ ಕ್ರಿಸ್ತ ಶಕ 450ನೇ ಸಾಸುಪಾಸ್ನಲ್ಲಿ. ಅಂದ್ರೆ ಒಂದು ಅರ್ಥ ಮಾಡ್ಕೋಬೇಕಾಗಿರುವಂಥದ್ದು, 450ರಲ್ಲಿ ಒಂದು ಏನೋ ಶಾಸನದ ಮೇಲೆ ಬರೆಯಲಾಗಿದೆ ಅಂತ ಅಂದ್ರೆ ಆ ಭಾಷೆ ಅದಕ್ಕಿಂತ ಮುಂಚೆ ಎಷ್ಟು ಸುದೀರ್ಘವಾದಂತಹ ಒಂದು ಇತಿಹಾಸ ಇದೆ. ಒಂದು ಭಾಷೆ ಸೃಷ್ಟಿ ಆಗ್ಬೇಕು ಅಂತಂದ್ರೆ, ಒಂದು ಭಾಷೆ ಜನರ ಒಂದು ಏನು ಮಾಧ್ಯಮಿಕವಾಗ್ಬೇಕು, ಮಾಧ್ಯಮ ಆಗ್ಬೇಕು ಅಂತ ಅನ್ಕೊಂಡ್ರೆ ಅದು ಕೇವಲ 100 ಅಥವಾ 200 ವರ್ಷಗಳಲ್ಲಿ ಆಗುವಂಥದ್ದಲ್ಲ. ಒಂದು ಭಾಷೆ ಬೆಳೆದು ಜನರ ನಡುವಿನ ಒಂದು ಮಾಧ್ಯಮದ ಸಂಕೇತವಾಗಿ ಅದರಲ್ಲಿ ಒಂದು ಬರೀಬೇಕು, ಬರೆಯೋದಿಕ್ಕೆ ಅದನ್ನ ಬಳಸ್ತಾ ಇದ್ದಾರೆ ಅಂತ ಅಂದ್ರೆ ಅದಕ್ಕೆ ತುಂಬಾನೇ ಸಾವಿರವಾದಂತಹ ಒಂದು ಇತಿಹಾಸವನ್ನ ಹೊಂದಿರಬೇಕಾಗತ್ತೆ. ಇದೆಲ್ಲದರ ಜೊತೆಗೆ ಕ್ರಿಸ್ತಶಕ 5ನೇ ಶತಮಾನದಲ್ಲಿ ಅಣಜಿ ಅನ್ನುವಂತಹ ಒಂದು ಶಾಸನದಲ್ಲೂ ಕೂಡ ಕನ್ನಡದ ಕೆಲವು ಪದಗಳನ್ನ ಅಥವಾ ಕನ್ನಡದ ಒಂದು ಛಂದೋಪದ್ಯ ಅನ್ನುವಂತಹ ಪದ್ಯ ಸಾಲುಗಳನ್ನ ಹೊಂದಿರುವಂತಹ ಬಹುಶಃ ಕನ್ನಡದ ಒಂದು ಪ್ರಥಮ ಪದ್ಯದ ಒಂದು ನಿದರ್ಶನವನ್ನ ನಾವು ಅಣಜಿ ಶಾಸನದಲ್ಲಿ ಕೂಡ ನಾವು ನೋಡ್ತಾ ಬರ್ತೀವಿ. ಇದೊಂದನ್ನ ಛಂದೋಬದ್ಧವಾದಾಗಿ ಪದ್ಯದ ಸಾಲುಗಳನ್ನ ಇರುವಂಥದ್ದು. ಅಂಡ್ ನಮ್ಗೆಲ್ಲ ಗೊತ್ತಿರೋ ಹಾಗೆ ತುಂಬಾ ಪ್ರಸಿದ್ಧವಾದಂತಹ ಕ್ರಿಸ್ತ ಶಕ 7ನೇ ಶತಮಾನದ ಬಾದಾಮಿಯ ಒಂದು ಕಪ್ಪೆ ಅರಭಟ ಶಾಸನ ಏನಿದೆ, ಅಥವಾ ತ್ರಿಪದಿಯ ಶೈಲಿಗಳಲ್ಲಿ ಅಂದ್ರೆ 3 ಸಾಲಿನಲ್ಲಿ ಕನ್ನಡದಲ್ಲಿ ಬರೆದಿರುವಂತಹ ಅಚ್ಚ ಕನ್ನಡದಲ್ಲಿ ಬರೆದಿರುವಂತಹ ಒಂದು ಏನು ಶಾಸನ ಅಥವಾ ಸಾಹಿತ್ಯವನ್ನ ನಾವು ನೋಡ್ತಾ ಬರ್ಬೋದು. ಇದೆಲ್ಲದರ ಜೊತೆಗೆ ಏನು ಈ ಅದೇ ಕಾಲಕ್ಕೆ ಸೇರಿದಂತಹ ವೃತ್ತ ಛಂದಸ್ಸಿನಲ್ಲಿ ಬರೆದಿರುವಂತಹ ಶ್ರವಣ ಬೆಳಗೊಳದ ಶಾಸನವೊಂದರದಲ್ಲಿ ನಯಸೇನ ನಮ್ಮ ಜೈನ ಗುರುವಿನ ಅಥವಾ ಹೊಗಳುವಂತಹ ಒಂದು ಪದ್ಯವನ್ನು ಕೂಡ ನಾವು ನೋಡ್ತಾ ಬಂದಿರ್ತೀವಿ. ಸೊ ಇದರೆಲ್ಲ ಅರ್ಥ ಏನು ಅಂತ ಅಂದ್ರೆ, ಸುಮಾರು ಕ್ರಿಸ್ತಶಕ 5 ಮತ್ತು 6ನೇ ಶತಮಾನದಿಂದಲೇ ಕನ್ನಡವು ಸಾಹಿತ್ಯದಲ್ಲಿ ಬಳಸುವಂತಹ ಒಂದು ಭಾಷೆಯಾಗಿ ಬೆಳೆಯೋದಿಕ್ಕೆ ಪ್ರಾರಂಭವಾಗಿತ್ತು ಅಂತ ಸೂಚನೆಯನ್ನ ಬರುವಂಥದ್ದು. ಇನ್ನು ಪ್ರಾರಂಭಿಕ ಸಾಹಿತ್ಯ ಕೃತಿಗಳನ್ನ ನೋಡ್ತಾ ಬರೋದಾದ್ರೆ ರಾಷ್ಟ್ರಕೂಟರ ರಾಜರಾದಂತಹ ನೃಪತುಂಗನ ಆಸ್ಥಾನದಲ್ಲಿದ್ದಂತಹ ಶ್ರೀ ವಿಜಯ ಬರೆದಂತಹ ಅಥವಾ ಅದನ್ನು ಸಂಪಾದಿಸಿದಂತಹ ಕೃತಿಯಾದಂತಹ ಕವಿರಾಜ ಮಾರ್ಗ. ಸೊ ಈ ಕವಿರಾಜ ಮಾರ್ಗವನ್ನ ಕನ್ನಡದ ಸಾಹಿತ್ಯದಲ್ಲಿ ಅಥವಾ ಕನ್ನಡದಲ್ಲಿ ಲಭ್ಯವಿರುವಂತಹ ಪ್ರಥಮ ಕೃತಿ ಅಂತಾನೆ ಕರೀತಾ ಬರ್ತೀವಿ. ಸೊ ಯಾಕೆಂದ್ರೆ ಇದು ಮುಖ್ಯವಾಗಿ ಒಂದು ಸಾಹಿತ್ಯದ ಬಗ್ಗೆ ಅಥವಾ ಸಾಹಿತ್ಯ ಹೇಗಿರ್ಬೇಕು ಅನ್ನುವಂಥದ್ದು ಬಗ್ಗೆ ಬರೆಯುವಂತಹ, ವ್ಯಾಕರಣದ ಬಗ್ಗೆ ಬರೆಯುವಂತಹ ಒಂದು ಕೃತಿ ಆಗಿರೋದ್ರಿಂದ ಅದರಿಂದ ಹಿಂದೆ ಅನೇಕ ಸಾಹಿತ್ಯ ಕನ್ನಡದಲ್ಲಿ ಬರೆಯಲಾಗಿತ್ತು ಅಂತಾನೆ ಎಷ್ಟೋ ಜನ ಹೇಳ್ತಾ ಬರ್ತಾರೆ. ಇದೆಲ್ಲರ ಜೊತೆಗೆ ಕ್ರಿಸ್ತ ಶಕ 6 ಮತ್ತು 7ನೇ ಶತಮಾನಕ್ಕೆ ಸೇರಿದಂತಹ ಒಂದು ದಂಡಿ ಅನ್ನುವಂತಹ ಕವಿ ಏನು ಸಂಸ್ಕೃತದ ಕೃತಿಯ ಒಂದು ಕಾವ್ಯದರ್ಶನ ಆಗಿರ್ಬೋದು, ಮುಖ್ಯ ವ್ಯಾಖ್ಯಾನ ಆಗಿರ್ಬೋದು, ಅರ್ಥಕಲ್ಪನೆ ಆಗಿರ್ಬೋದು, ಇವೆಲ್ಲದನ್ನ ಕುರಿತು ನಾವು ಈ ಒಂದು ಶ್ರೀ ವಿಜಯ ಬರೆದಂತಹ ಕವಿರಾಜ ಮಾರ್ಗದಲ್ಲಿ ಬರೆಯಲಾಗಿದೆ. ಸೊ ಇದೆಲ್ಲದರ ಜೊತೆಗೆ ಈ ಒಂದು ಸಾಹಿತ್ಯವನ್ನ ಕುರಿತು ಕಂಡಾಗ ಆತನ ಕಾಲಕ್ಕೆ ಮುನ್ನ ಜಾರಿಯಲ್ಲಿದ್ದಂತಹ ಒಂದು ಸಿರಿವಂತವಾದಂತಹ ಒಂದು ಸಮೃದ್ಧವಾದಂತಹ ಒಂದು ಸಾಹಿತ್ಯಿಕ ಸಂಪ್ರದಾಯವನ್ನ ಈ ಒಂದು ಕವಿರಾಜ ಮಾರ್ಗ ಸೂಚಿಸುತ್ತೆ. ಗದ್ಯ ಮತ್ತು ಪದ್ಯ ಎರಡರಲ್ಲೂ ಬರೆದರಂತಹ ಗಂಗರಾಜರಾದಂತಹ ದುರ್ವಿನೀತ, ನಾಗಾರ್ಜುನರಂತಹ ಅನೇಕ ಕನ್ನಡ ಕವಿಗಳ ಹೆಸರನ್ನ ಈ ಒಂದು ಕವಿರಾಜ ಮಾರ್ಗ ಪುಸ್ತಕದಲ್ಲಿ ಅಥವಾ ಏನು ಕೃತಿಯಲ್ಲಿ ಬರೆಯಲಾಗಿದೆ ಅನ್ನುವಂಥದ್ದು. ಇದರ ಜೊತೆಗೆ ವಡ್ಡಾರಾಧನೆ ಅನ್ನುವಂತಹ, ಅಂದ್ರೆ ಜೈನ ಕೃತಿಗಳು ಅಥವಾ ಜೈನರು ಬರೆದಂತಹ ಅಥವಾ ಜೈನ ಸಾಹಿತಿಗಳು ಬರೆದಂತಹ ವಡ್ಡಾರಾಧನೆ ಆಗಿರ್ಬೋದು, ಅಥವಾ ತಂಬಲಾಚಾರ್ಯ ಬರೆದಂತಹ ಚೂಡಾಮಣಿ ಗ್ರಂಥ ಆಗಿರ್ಬೋದು, ಇವೆಲ್ಲವೂ ಕೂಡ ಕನ್ನಡದಲ್ಲಿ ಬರೆದಂತಹ ತತ್ವಚಿಂತನೆಯನ್ನ ಸಾರುವಂತಹ ಒಂದು ಬೃಹತ್ ಕೃತಿಗಳು ಅಂತಾನೆ ಹೇಳ್ತಾ ಬರ್ತಾರೆ. ಕ್ರಿಸ್ತ ಶಕ 10ನೇ ಶತಮಾನದಿಂದ ಭಾಷೆ ಮತ್ತು ಸಾಹಿತ್ಯಗಳೆರಡರ ವಿವಿಧ ಸಾಹಿತ್ಯ ಸ್ವರೂಪಗಳನ್ನ ನಿರಂತರ ಒಂದು ಅಭಿವೃದ್ಧಿಯನ್ನ ಕನ್ನಡ ಭಾಷೆ ಕಾಣ್ತಾ ಬರ್ತು ಅಂತ ಹೇಳಿದ್ರೆ ತಪ್ಪಾಗಕ್ಕಾಗಲ್ಲ. ಆ ನಂತರದಲ್ಲಿ ಬಂದಂತಹ ಧರ್ಮದ ಒಂದು ಜೈನ ಧರ್ಮ ಆಗಿರ್ಬೋದು, ವೀರಶೈವ ಧರ್ಮವಾಗಿರ್ಬೋದು, ವೈಷ್ಣವ ಯುಗಗಳಾಗಿರ್ಬೋದು, ಕನ್ನಡದ ಸಾಹಿತ್ಯದ ಬೆಳವಣಿಗೆಗೆ ಹಲವಾರು ಒಂದು ಒಂದು ಇಂಬನ್ನ ಕೊಡ್ತಾ ಬಂದಿದ್ದಾರೆ, ಒಂದು ಏನು ಸಾಹಿತ್ಯಕ್ಕೆ ತಮ್ಮದೇ ಆದಂತಹ ಕೊಡುಗೆಯನ್ನ ಕೊಡ್ತಾ ಬಂದಿದ್ದಾರೆ. ಅಂಡ್ ಕನ್ನಡ ಸಾಹಿತ್ಯದಲ್ಲೂ ಕೂಡ ವೀರೋಚಿತ ಕಾಲ, ಮಧ್ಯ ಮಹಾಕಾವ್ಯದ ಯುಗ, ಧಾರ್ಮಿಕ ಪ್ರಚಾರದ ಯುಗ, ದಂಗೆಯ ಯುಗ, ವೈಭವದ ಯುಗ, ಪುನರುತ್ಥಾನದ ಯುಗ ಅಂತಲೂ ಕೂಡ ಅದನ್ನು ನಾವು ಗುರುತಿಸ್ತಾ ಇನ್ನು ಆಡಳಿತ ಭಾಷೆಯಾಗಿ ಕನ್ನಡ ಹೇಗೆ ಬಂತು, ಹೇಗೆ ಬೆಳೀತಾ ಬಂತು ಅಂತ ನೋಡ್ತಾ ಬಂದಾಗ ಕ್ರಿಸ್ತ ಶಕ 6ನೇ ಶತಮಾನದ ಆಸುಪಾಸಿನಲ್ಲಿ ಹೊರಡಿಸಿದಂತಹ ಕನ್ನಡದಲ್ಲಿ ಬರೆದಿರುವಂತಹ ರಾಜಾಜ್ಞೆಗಳನ್ನು ನೋಡಿದಾಗ ನಾವೇನಂತ ಹೇಳ್ಕೋಬಹುದು ಅಥವಾ ನಾವೇನು ಅದನ್ನ ಅರ್ಥ ಮಾಡ್ಕೋಬಹುದು ಅಂತ ಅಂದ್ರೆ, ಪ್ರಾಕೃತ ಮತ್ತು ಕನ್ನಡ ಭಾಷೆಗಳನ್ನ ಪ್ರಾರಂಭಿಕ ಮತ್ತು ನಂತರ ಕಾಲದಲ್ಲಿ ಕ್ರಮವಾಗಿ ಬಳಸಿದ್ದಾರೆ. ಮೊದಲು ಪ್ರಾಕೃತ ಭಾಷೆಯನ್ನ ಬಳಸ್ತಾ ಬರ್ತಾ ಬರ್ತಾ ಆ ನಂತರದಲ್ಲಿ ಕನ್ನಡ ಭಾಷೆಯನ್ನ ಬಳಸ್ತಾ ಅಥವಾ ಕನ್ನಡ ಭಾಷೆಯನ್ನ ಬಳಸ್ಕೋತಾ ಬರೋದ್ರ ಮೂಲಕ ಆ ನಂತರದಲ್ಲಿ ಬಂದಂತಹ ಏನು ಕ್ರಿಸ್ತಕ 6ನೇ ಮತ್ತು 7ನೇ ಶತಮಾನದ ನಂತರ ಬಂದಂತಹ ರಾಜಮನೆತನಗಳು, ಸಾಮ್ರಾಜ್ಯಗಳು, ಕನ್ನಡದ ಅರಸುಗಳು ಕನ್ನಡವನ್ನ ಆಡಳಿತದ ಭಾಷೆಯಾಗಿ ಕನ್ನಡವನ್ನ ಬಳಸ್ಕೋತಾ ಬಂದಿದ್ದಾರೆ. ಕದಂಬರ ಹಲ್ಮಿಡಿ ಶಿಲಾಶಾಸನ ಅಥವಾ ಚಾಲುಕ್ಯರ ಬಾದಾಮಿ ಗುಹಾ ಶಾಸನಗಳು ಅಥವಾ ಇವೆಲ್ಲವೂ ಕೂಡ ಕನ್ನಡದಲ್ಲಿ ಲಭ್ಯವಿರುವಂತಹ ಪುರಾತನ ಕನ್ನಡ ದಾಖಲೆಗಳಾಗಿದ್ದಾವೆ. ಆನಂತರದಲ್ಲಿ ಬಂದಂತಹ ಕನ್ನಡದ ಅಥವಾ ಕಲ್ಯಾಣಿ ಚಾಲುಕ್ಯರಾಗಿರ್ಬೋದು, ಹೊಯ್ಸಳರಾಗಿರ್ಬೋದು, ಯಾದವರು ಅಥವಾ ಸೆವುಣರಾಗಿರ್ಬೋದು, ವಿಜಯನಗರ ಸಾಮ್ರಾಜ್ಯ, ಅವರ ನಂತರ ಬಂದಂತಹ ಕೆಳದಿ ನಾಯಕರು, ಮೈಸೂರಿನ ಒಡೆಯರು, ಬಿಜಾಪುರದ ಅರಸರು, ಶಾಹಾಜಿ, ಏಕೋಜಿ ಅಥವಾ ಶಿವಾಜಿಯ ಶಾಸನ ಮತ್ತು ರಾಜಾಜ್ಞೆಗಳಲ್ಲಿ ಕನ್ನಡವನ್ನ ಬಳಸ್ತಾ ಬಂದಿರುವಂಥದ್ದು. ಇದರೆಲ್ಲದರಿಂದ ನಾವು ತಿಳಿಯುವಂಥದ್ದು ಕನ್ನಡ ಕೇವಲ ಸಾಹಿತ್ಯಿಕ ಭಾಷೆ ಅಥವಾ ಒಂದು ಜನರ ಭಾಷೆಯಾಗಿ ಬೆಳೆದಲೆ ಅದು ರಾಜ್ಯದ ಭಾಷೆಯಾಗಿ, ಒಂದು ಆಡಳಿತದ ಭಾಷೆಯಾಗಿ ಕನ್ನಡ ಬೆಳೆದು ಬಂದಿದೆ. ತನ್ನದೇ ಆದಂತಹ ಒಂದು ಸುದೀರ್ಘವಾದಂತಹ ಇತಿಹಾಸ ಕನ್ನಡ ಹೊಂದಿದೆ. ಇದೆಲ್ಲದರ ಒಂದು ಸಮ್ಮರಿ ಅಥವಾ ಏನು, ಅಥವಾ ಒಂದು ಏನು ಸಿಂಪಲ್ ಆಗಿ ಹೇಳ್ಬೇಕು ಅಂತ ಬಂದಾಗ, ಸಾರಾಂಶವಾಗಿ ಹೇಳ್ಬೇಕು ಅಂತ ಅನ್ಕೊಂಡ್ರೆ, ಕನ್ನಡ ತಮಿಳು ಜನ್ಯವೂ ಅಲ್ಲ, ಸಂಸ್ಕೃತ ಜನ್ಯವೂ ಅಲ್ಲ. ತನ್ನದೇ ಆದಂತಹ ಸುದೀರ್ಘವಾದಂತಹ 2000ಕ್ಕೂ ಹೆಚ್ಚು ಇತಿಹಾಸವನ್ನು ಹೊಂದಿರುವಂತಹ, ದಾಖಲೆಗಳಲ್ಲಿ ಇರುವಂತಹ 1600ರಿಂದ 1700 ವರ್ಷಗಳ ಇತಿಹಾಸವನ್ನು ಹೊಂದಿರುವಂತಹ ಮತ್ತು ವಿನೋಬಾ ಭಾವೆಯವರ ಮೂಲಕ ವಿಶ್ವ ಲಿಪಿಗಳಲ್ಲಿ ರಾಣಿ ಅಂತಾನೆ ಕರೆಸ್ಕೊಂಡಿರುವಂತಹ ಮತ್ತು ಹೇಗೆ ಮಾತಾಡ್ತೀವೋ ಹಾಗೆಯೇ ಬರೆಯುವಂತಹ ಯಾವುದಾದ್ರೂ ಒಂದು ಏಕೈಕ ಭಾಷೆ ಇದ್ರೆ, ಅಥವಾ BM Hegde ಅವರು ಹೇಳುವಂತಹ ಸಂಸ್ಕೃತ ಮತ್ತು ಜರ್ಮನ್ಗಳನ್ನು ಹೊರತುಪಡಿಸಿದರೆ ಕನ್ನಡವೇ ಪ್ರಪಂಚದ ಮೂರನೇ ಅತಿ ಹಳೆಯ ಭಾಷೆ, ಏನು ತುಂಬಾ ಪುರಾತನ ಭಾಷೆ ಎನ್ನುವಂತಹ ಇತಿಹಾಸವನ್ನು ಹೊಂದಿರುವಂಥದ್ದು ನಮ್ಮೆಲ್ಲರ ಮಾತೃಭಾಷೆಯಾದಂತಹ, ತಾಯ್ನುಡಿಯಾದಂತಹ ಏನು ಕನ್ನಡ ಭಾಷೆ. ಈ ಮೂಲಕ ಅಥವಾ ಈ ವಿಡಿಯೋ ಮೂಲಕ ಕನ್ನಡಿಗರಾದಂತಹ ನಾವೆಲ್ಲರೂ ಕೂಡ ಈ ಕನ್ನಡ ಭಾಷೆಯನ್ನ ಬಳಸ್ತಾ ಮುಂದಿನ ತಲೆಮಾರಿಗೆ ಅಥವಾ ಮುಂದಿನ ಪೀಳಿಗೆಗೆ ಅದನ್ನ ಹಾಗೆ ಕೊಂಡೊಯ್ತಾ ಕನ್ನಡವನ್ನ ಮತ್ತಷ್ಟು ಕನ್ನಡಮಯವಾಗಿಸೋಣ, ಕರ್ನಾಟಕವನ್ನ ಮತ್ತಷ್ಟು ಕನ್ನಡಮಯವಾಗಿಸೋಣ ಅಂತ ಹೇಳ್ತಾ ಈ ವಿಡಿಯೋನಿಗೆಲ್ಲ ಎಂಡ್ ಮಾಡ್ತಾ ಇದ್ದೀನಿ. Thank you.